ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ದಿನದಿಂದ ದಿನಕ್ಕೆ ಬಯಲಾಗ್ತಾನೆ ಇದೆ ಈ ಬುರುಡೆಯ ರಹಸ್ಯ. ದೆಹಲಿಗೂ ಬುರುಡೆ ತೆಗೆದುಕೊಂಡು ಹೋಗಿದ್ದ chinnayya ಅನ್ನುವಂತ ಸ್ಫೋಟಕ ಮಾಹಿತಿಯನ್ನ ಹೇಳಲಾಗಿದೆ. ಬುರುಡೆ ಬಗ್ಗೆ ಹೋರಾಟಗಾರ ಜಯಂತ್ ಒಂದು ಸ್ಫೋಟಕ ಸ್ಟೇಟ್ಮೆಂಟ್ ಅನ್ನ ಮಾಡಿರೋದು. ಈಗ ಇದು ಕೂಡ ತನಿಖೆ ಆಗ್ಬೇಕಾಗತ್ತೆ. ದೆಹಲಿಗೆ ಯಾಕೆ ಬುರುಡೆ ಹೋಗಿತ್ತು, ಯಾರನ್ನ ಮೀಟ್ ಮಾಡೋದಕ್ಕೆ ಕರ್ಕೊಂಡು ಹೋಗಿದ್ರು, ತೆಗೆದುಕೊಂಡು ಹೋಗಿದ್ರು ಪ್ರಶ್ನೆ ಇದೆ. ಯಾರ್ಯಾರು ಹೋಗಿದ್ರು, ಯಾರ ಸಮ್ಮುಖದಲ್ಲಿ ಹೋಗಿದ್ರು, ಯಾರನ್ನ ಭೇಟಿ ಆದ್ರು, ಎಲ್ಲವೂ ಕೂಡ ಪ್ರಶ್ನೆ. ಬೆಂಗಳೂರಿನ ನಿವಾಸದಲ್ಲಿ ಎಸ್ಐಟಿಯಿಂದ ಮಹಾಜರು ಹಿನ್ನೆಲೆ ಎಸ್ಐಟಿ ಪರಿಶೀಲನೆ ಬಗ್ಗೆ ಹೋರಾಟಗಾರ ಜಯಂತ್ ಈ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಹೋರಾಟಗಾರ ಜಯಂತ್ ತುಟ್ಟಿಕ್ ಪುಟ್ಟಿಕ್ ಅಂದಿರ್ಲಿಲ್ಲ. ನನ್ನ ಮನೆಯಲ್ಲಿ ಮಾಸ್ಕ್ ಮ್ಯಾನಿಗೆ ಆಶ್ರಯ ಕೊಟ್ಟಿದ್ದೆ, ಬುರುಡೆನ ನಾನೂ ನೋಡಿದ್ದೆ, ಆ ಬುರುಡೆನ ದೆಹಲಿಗೆ ತೆಗೆದುಕೊಂಡು ಹೋಗಲಾಗಿತ್ತು, ಕೋರ್ಟ್ನ ಕೆಲವೊಂದಷ್ಟು ಹೋರಾಟಗಳನ್ನ ಮಾಡಬೇಕು ಕಾನೂನಾತ್ಮಕವಾಗಿ ಅಂತ ಕೆಲವು ವಕೀಲರನ್ನ ಭೇಟಿ ಆಗೋದಕ್ಕೆ ಅಂತ ಬರಲಾಗಿತ್ತು. ಇದ್ಯಾವುದೂ ಇಲ್ಲಿವರೆಗೂ ಹೇಳ್ಕೊಂಡೇ ಇರಲಿಲ್ಲ ಜಯಂತ್. ಯಾವಾಗ ಬೆಂಗಳೂರಿನಲ್ಲಿ ಇರುವ ಅವರ ನಿವಾಸದ ಮೇಲೆ ಎಸ್ಐಟಿ ಅಧಿಕಾರಿಗಳು ಶೋಧ ಕಾರ್ಯಕ್ಕೆ ಮುಂದಾದ್ರೋ ಈಗ ಸತ್ಯಗಳನ್ನು ಹೇಳೋದಕ್ಕೆ ಶುರು ಮಾಡಿದ್ದಾರೆ. ನಾನು ಬೇಕಾದ್ರೆ ಜೈಲಿಗೆ ಹೋಗೋದಕ್ಕೂ ಸಿದ್ಧ ಅನ್ನುವಂಥ ಹಂತದವರೆಗೂ ಬಂದಿದ್ದಾರೆ. ಜೊತೆಗೆ ಬುರುಡೆಗೆ ಸಂಬಂಧಪಟ್ಟಂತೆ ಸ್ಫೋಟಕ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಒಂದು ಮೆಟೀರಿಯಲ್ ಅನ್ನ ತೆಗೆದುಕೊಂಡಿದ್ದು ಬಂದಿದ್ದ ಬ್ಯಾಗ್ನಲ್ಲಿ ಅಂತ ಹೇಳಿರೋದು. ಆ ಮೆಟೀರಿಯಲ್ ಅಂತ ಅಂದ್ರೆ ಇಡೀ ಪ್ರಕರಣದ ಮುಖ್ಯವಾದಂಥ ವಿಚಾರ ಬುರುಡೆ. ಆ ಬುರುಡೆನೆ ಆ ಮೆಟೀರಿಯಲ್. ಸೊ ಆ ಬುರುಡೆ ಯಾಕೆ ದೆಹಲಿಗೆ ಹೋಗಿತ್ತು, ಆ ಬುರುಡೆನ ಯಾಕೆ ಇವ್ರ ಮನೆಗೆ ತೆಗೆದುಕೊಂಡು ಬರಲಾಗಿತ್ತು, ಆ ಬುರುಡೆ ಎಲ್ಲಿಂದ ಬಂತು, ಯಾರು ಕೊಟ್ರು, ಯಾವಾಗ ಕೊಟ್ರು, ಹೇಗೆ ಕೊಟ್ರು, ಏನಕ್ಕೆ ಕೊಟ್ರು, ಎಲ್ಲವೂ ಕೂಡ ಪ್ರಶ್ನೆ. ಹಿಂಗೆ ಒಬ್ರೊಬ್ರೆ ಒಬ್ರೊಬ್ರೆ ಸತ್ಯಾನ ಹೇಳ್ತಾ ಬರ್ತಾ ಇದ್ದಾರೆ. ತನಿಖೆ ಚುರುಕು ಪಡ್ತಾನೇ ಇದೆ, ಒಬ್ಬೊಬ್ಬರ ಮುಖವಾಡ ಕಳಚಿ ಬೀಳ್ತಾ ಇದೆ. ಸಾಕಷ್ಟು ಪ್ರಶ್ನೆಗಳಿಗಿದೆ, ಸಾಕಷ್ಟು ಅನುಮಾನಗಳಿಗಿದೆ. ಇವ್ರೇನು ಹೋರಾಟ ಮಾಡ್ತಾ ಇದ್ರು, ಷಡ್ಯಂತ್ರ ಮಾಡ್ತಾ ಇದ್ರು, ಸತ್ಯದ ಪರ ಹೋರಾಟ ಅಂತ ಹೇಳ್ತಿದ್ದಾರೆ, ಇನ್ನೂ ಏನು ಸತ್ಯ ಗೊತ್ತಾಗಬೇಕಾಗಿದೆ, ಎಲ್ಲವೂ ಕೂಡ ಪ್ರಶ್ನೆಗಳಿದೆ. ತಿಮರೋಡಿ ಮನೆಯ ಹಿಂದೆ ಒಂದು ರಬ್ಬರ್ ತೋಟ ಇದೆ. ಆ ರಬ್ಬರ್ ತೋಟದಿಂದ ತಲೆಬುರುಡೆ ತೆಗೆದುಕೊಂಡು ಬರಲಾಗಿತ್ತು ಅನ್ನುವಂಥ ಅನುಮಾನವೂ ಕೂಡ ಇತ್ತು. FSLಗೆ ಆ ರಬ್ಬರ್ ತೋಟದ ಮಣ್ಣನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ SIT ಅಧಿಕಾರಿಗಳು ಅನ್ನೋದನ್ನು ಹೇಳಲಾಗ್ತಾ ಇತ್ತು. ಬುರುಡೆಯಲ್ಲಿ ಇದ್ದಂಥ ಮಣ್ಣನ್ನು ಕೂಡ FSLಗೆ ತೆಗೆದುಕೊಂಡು ಹೋಗಲಾಗಿದೆ ಅಂತ ಹೇಳಲಾಗ್ತಾ ಇತ್ತು. ಸೊ ಆ ಎರಡೂ ಮಣ್ಣುಗಳು ಒಂದೇ ಅಂತ ಏನಾದರೂ FSLನಲ್ಲಿ ಸಾಬೀತಾದ್ರೆ ಕಷ್ಟ, ಸಂಕಷ್ಟ, ಕಟ್ಟಿಟ್ಟ ಬುತ್ತಿ ಅನ್ನೋದನ್ನ ಹೇಳಲಾಗ್ತಿತ್ತು. ಇದರ ನಡುವೆ ಜಯಂತ್ ಸ್ಫೋಟಕ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರೋದು 5 ತಿಂಗಳ ಹಿಂದೆನೆ ಈ ಮಾಸ್ಕ್ ಮ್ಯಾನ್ ಜಯಂತ್ರನ್ನ ಭೇಟಿಯಾಗಿದ್ರು ಅಂತ. ಹೇಗ್ ಭೇಟಿಯಾದ್ರು? ಸುಜಾತಾ ಭಟ್ ಕೂಡ ಇದೇ ಜಯಂತನ್ನ ಭೇಟಿಯಾಗಿದ್ದು. ಹೇಗ್ ಭೇಟಿಯಾದ್ರು? ಯಾಕೆಲ್ರೂ ಬಂದು ಜಯಂತ್ರನ್ನೇ ಭೇಟಿ ಆಗ್ತಾ ಇದ್ರು ಅನ್ನೋದು ಪ್ರಶ್ನೆ. ಆ ಬುರುಡೆ ಗ್ಯಾಂಗಿಗೆ ಜಯಂತೇ ಇವ್ರನ್ನೆಲ್ಲ ಪರಿಚಯ ಮಾಡಿಕೊಟ್ಟಿದ್ದು ಅಂತ ಹೇಳಲಾಗ್ತಾ ಇದೆ. ಸುಮಾರು 1.5-2 ವರ್ಷದಿಂದ ಈ ಪ್ರಕ್ರಿಯೆಗಳು ನಡೀತಿತ್ತು ಅನ್ನೋದನ್ನು ಹೇಳಲಾಗ್ತಾ ಇದೆ. ಇಲ್ಲಿವರೆಗೂ ನಮ್ಮ ಮನೇಲಿ ಮಾಸ್ಕ್ ಮ್ಯಾನ್ ಇದ್ದ, ಬುರುಡೆನ್ ತಂದಿದ್ದ, ಇದ್ಯಾವುದನ್ನೂ ಹೇಳಿಕೊಳ್ಳದಂಥ ಜಯಂತ್, ಈ ಜಯಂತ್ ಕೂಡ ಮಾಸ್ಕ್ ಮ್ಯಾನ್ ಕೆಲವು ಸ್ಥಳಗಳನ್ನ ಗುರುತು ಮಾಡ್ತೀನಿ ಅಂತ.